ನೀನು ಗೂಟು ಕುಂದ್ರಸ್ ನಿಂತು ಹೋಗೋಲಿ ಕೂದ್ ಕೂತ್ ಕೋತಂಬರಿ ಶಿವಡಾಗ್ಯಾವ ನೀನು.
ಏಯ್!
ಮಕವಣ ಮಕ ಅದ ನೆಗ್ಗಿ ಹೋಗಿರಿ ಚರಿಗೆ ಆಗೈತಿ.
ಬೆಂಗಳೂರಿಂದ ಬಂದಾಕಿ ಅಂತೇಳಿ ಅರ್ಥ ಇದ್ದೇ ಇರೋದ್ರಲ್ಲೆಲ್ಲ ಬೈಯಕತ್ತೀರಿ.
ಬುಬುನಿ ಊರ್ ಬುಬುನಿ.
ನೀನ್ ಬುಗುರಿ.
ಹೌದ್, ನಾವು ಬುಗುರಿ.
ನಮ್ಮ ಅಪ್ಪಂಗೆ ಹೇಳಿ ಮಾಡ್ತೀನಿ ನನಗೆ.
ಏ, ಇನ್ನೊಂದು ಬೈತೀನಿ ಬಾಯ್ಲಿ.
ಏನು?
ಬಾಯ್ಲಿ ಇರ್ಲಿ. ಎಲ್ಲ ಕಡೆ ಇದ್ರಿಯಪ್ಪ, ಇದ್ರಿ ಎಲ್ಲರೂ? ಎಸ್, ಜಾತ್ರಿ ಹೋಳ್ಗಿ ಹುಗ್ಗಿ ಬಡ್ತಾ ಬಡ್ದು ಹಿಂದ್ಗಡೆ ಬಾಂಬ್ ಹೊಕ್ಕೋತ ಕುಂತಿರಂತ. ಸ್ವಲ್ಪ ತ್ರಾಸ ಮಾಡ ನಮ್ದು ಬಿಡ್ರಿ. ನಾ ಇಲ್ಲೇ ಬಾಜ ರಾಮದುರವ. ಪಾಪ ಈಕಿ ದೂರದ ಹೆಣ್ಮಗಳು ಬಂದಾಳ ಇಲ್ಲಿ ಚಂದ್ರಾಯ ಪಡದಾಕಿ. ಈಗ ಈಕಿಗೆ ಮೂಲಂಗಿ ಪಚಡಿ ಪುಂಡಿ ಪಲ್ಯ ರೊಟ್ಟಿ ತಿನ್ನಿಸ್ಬಿಟ್ಟಿನಿ, ಹೊಟ್ಟೆ ಒದ್ದಾಡಕತ್ಬಿಟ್ಟೈತಿ. ಹುಡುಗಿ ಚರಿಗೆ ಹಿಡ್ಕೊಂಡು ಅಡ್ಡಾಡಿ ಈಗ ಆರಾಮ ಮಾತಾಡ್ರಿ ಮೇಡಮ್. ನೀವು ಬಂದು ನಾವು ಈ ಕಡೆ ನಮ್ಮ ಮಂದಿ ಜೊತೆ ಅವಾಗ ಅವಾಗ ಮಾತಾಡ್ತಿರ್ತೀವಿ ನಾವು, ನೀವು ಮಾತಾಡ್ರಿ.
ನಮಸ್ಕಾರ ಗುಲಗಾಲ್ ಜಂಬಗಿ, ಎಲ್ರು ಹೇಗಿದ್ದೀರಾ? ಏ ಏನ್ರಿಪ್ಪ ನಮ್ಮೂರ್ ಮಂದಿ ಚೆನ್ನಾಗಿರ್ತಾರೆ ಅಂದ್ರೆ
ಅಲ್ಲ, ಹೆಂಗಸರು ಮಾತಾಡ್ರಿ ಎಷ್ಟು ಓಂತಿರೋ, ನಾನು ನಿಂತು ಹೋಗ್ಕೊಂಡ್ರು ಒಬ್ಬರು ಓನ್ಲಿಲ್ಲಲ್ವ ಮರ. ಹಾ, ಹೆಂಗಸರು ಧ್ವನಿಗೆ ಎಟ್ರ ಕಿಮ್ಮತ್ತೈತಂತ ಮಾತಾಡ್ರಿ ಮೇಡಮ್.
ನಾವ್ ಹಂಗ್ ಮಾಡಿಟ್ಟಿವಿ ಧ್ವನಿ ಏರ್ಸಿ ಏರ್ಸಿ.
ಬಟ್ ಏನ್ ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಹುಲಿಗಳು ನಮ್ಮ ಪರವಾಗಿ. ಏ ಹುಲಿಗಳ ಒಟ್ಟ
ಇಲ್ಲಿ ಹುಲಿಗಳನ್ನ ಹೇಳೋದ್ರಲ್ಲಿ ಯಾವ್ದೋ ಸಣ್ಣ ಸಣ್ಣ ಹುಲಿ ಮರಿಗಳು ಓಹೋ ಅನ್ನಕತ್ತಾವು.
ಮೇಡಮ್, ಇವು ಹುಲಿ ಮರಿಗಳು ಅನ್ಬೇಡ್ರಿ, ಹಿಂದಿನ ಕೂಸ ನಾಳಿನ ಪೀಸ್ಗಳು.
ಹೌದ್ರಿ?
ಹೌದೌದೌದು.
ಹೌದಾ? ಎಲ್ರದ್ದು ಜಾತ್ರೆ ಜೋರ್ರಿ? ಯಾಕೆ ಹಿಂದಿನ ಜನ ಎಲ್ಲ ಮಾತಾಡಂಗಿಲ್ಲ, ಮುನ್ಸ್ಕೊಂಡಿರೇನ್ರಪ್ಪ?
ಎಲ್ಲ ಅವ್ರು ಬಾಯ ಕಡುಬು ತುರ್ಕ್ಯಾರ ಇವತ್ತು. ಖಾಲಿಯಾಗೋ ಮಟ್ಟ ಮಾತಾಡಂಗಿಲ್ಲ ಅವರು. ಅಮ್ಮ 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 ತಲೆ ತಿನ್ನಾಕತ್ತಾರ.
ಆದ್ರೂ ನೀವೇನೇ ಹೇಳಿ ಪಾಪ ಈ ಕಾರ್ಯಕ್ರಮ ನಮ್ಮ ಹೆಣ್ಮಕ್ಳೆಲ್ಲ ಕುಂತ ಎಷ್ಟ್ ಚೆನ್ನಾಗಿ ಎಂಜಾಯ್ ಮಾಡಕತ್ತಾರ.
ಏ ಮೇಡಮ್ ಅವ್ರ, ಇಲ್ಲಿ ಕುಂತವಲ್ಲ ಇವೆಲ್ಲ ಮುಂದ್ ಕಡೆ ಹುಲಿಗಳು ಮೇಡಮ್, ಇವು ಹುಲಿಗಳು.
ಹಾ
ಇಂಥ ಕುಂತಲ್ಲ ಹೆಣ್ಮಕ್ಳು, ಇವ್ರು ತಾಯಂದಿರವರು.
ಹಾ ಹಾ ಹಾ
ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ನಮಸ್ಕಾರ. ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ನಮಸ್ಕಾರ. ಹುಲಿಯಂತಿರುವ ಗಂಡನನ್ನ,
ಹಾ
ಹುಲಿಯಂತಿರುವ ಗಂಡನನ್ನ, ಇಲ್ಲಿ ಅಂತ ನಾ ಅಂದಿಲ್ರಿ ಅಣ್ಣ, ಹುಲಿಯಂತಿರುವ ಗಂಡನನ್ನ ಹೆಬ್ಬುಲಿಯಂತೆ ಮಾಡಿರುವ ನಮ್ಮ ತಾಯಂದಿರಿಗೆ ನಮಸ್ಕಾರ.
ನಿಮಗ್ ನೀವೇ ಶಿಲ್ಲೆ ಹೊಡ್ಕೋಬೇಕು ಹೆಬ್ಬುಲಿ ಅಂತೇಳಿ. ನಮಗ್ ಗೊತ್ತೈತೆ ನಿಜ ಏನು ಅಂತ.
ಏನ್ರಿ
ಹೆಬ್ಬುಲಿ ಆಗ್ಯಾವ ಅವು ಇಲಿ ಆಗ್ಯಾವ ಅಂತ ಅನ್ಬಿಟ್ಟು.
ಎಲ್ಲಿದ್ರು ಹುಲಿನ, ಮನಿಗೆ ಹೋದ್ರು ಹುಲಿನ, ಹೊರಗೆ ಬಂದ್ರು ಹುಲಿನ, ಗಾಡಿ ಮ್ಯಾಗ ಕುಂತ್ರು ಹುಲಿನ, ಕಬ್ಬಿನ ಪಡಕ್ ಹೋದ್ರು ಹುಲಿನ ಅದ.
ಇವು ಹೌದೌದೌದೌದೌದು, ನೀವು ಗಂಡ್ ಮಕ್ಳು ಎಲ್ಲೋದ್ರು ಹುಲಿನೇ, ಆದ್ರೆ ನಿಮ್ ಮೇಲ್ ಕುಂತು ಸವಾರಿ ಮಾಡೋ ಚಾಮುಂಡಿ ನಾವೇ.
ಆದ್ರ ಆ ಚಾಮುಂಡಿಗೆ ಬಣ್ಣ ಹಚ್ಚಕ ಮೇಕಪ್ ಸಿರಿ ತಂದು ಕೊಡೋ ಒಬ್ಬ ಗಂಡಸ ನಾವ. ಹಂಗೈತ್ ನೋಡ ಒಟ್ಟ ಚಾಮುಂಡಿಗೆ ಬೇಕಲ್ಲ ತ್ರಿಶೂಲಿ ಹಿಡಾಕ.
ಆ ಸೀರೆ ತಂದು ಕೊಡೋದಕ್ಕೆ ನೀವು ಕೊಡ್ತಿರಲ್ಲ ರೊಕ್ಕ, ಆ ರೊಕ್ಕ ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ನಾವ.
ಹಾ, ಏಯ್, ಆ ರೊಕ್ಕದಾಗಿರೋ ಲಕ್ಷ್ಮಿ ಒಳಗ ಒಬ್ಬ ಗಾಂಧಿ ಅದಲ್ಲ, ಅವ ಗಂಡ ನಾವ.
ಆ ಗಾಂಧಿ ಕೂಡ ಮದುವೆ ಆಗಿದ್ದ ಹೆಣ್ಣನ್ನ ನಾವ.
ಮತ್ತೆ ಮತ್ತೆ ಒಬ್ಬರೇ ಒಬ್ಬರ ಬದುಕು ಮಾಡ್ಬಿಡ್ತಾರನ? ಎರಡು ಕೈ ತಟ್ಟಬೇಕಪ್ಪಿ, ಅವಾಗ ಸಂಸಾರ ನಡೆಯೋದು.
ಆದ್ರೂ ನೀವೇನೇ ಹೇಳಿ, 9 ತಿಂಗಳು ನಿಮ್ಮನ್ನು ಹೊಟ್ಟೆಲ್ಲಿ ಇಟ್ಕೊಂಡು ಹೊರಗ್ ಬಿಟ್ಟಿದ್ದಕ್ಕೆ ಇಷ್ಟು ಚೀರಾಡಕತ್ತವ ಇವೆಲ್ಲ.
ಹ್ಞೂ, ಒಬ್ಬರೇ ಇಟ್ಕೊಂಡ್ಬಿಡ್ತೀರಿ. ನಮಗೆ ಇನ್ಸ್ಟಾಲ್ ಮಾಡಕ್ ನಾವು ಬೇಕಾ ಬೇಕಾ ಹೌದಾ? ಆಗತ್ತ. ನಾವು ಇನ್ಸ್ಟಾಲ್ ಮಾಡ್ದ ನೀವು ಡೌನ್ಲೋಡ್ ಮಾಡ್ತೀರಿ.
ಇಲ್ಲಿ ಕಾರ್ಯಕ್ರಮ ಮುಂದುವರ್ಸೋಣ, ಒಂದ್ ಸ್ಕಿಟ್ ಮಾಡೋಣ.
ಏಯ್ ಬರ್ರ, ಮಾಡೋಣ ಮಾಡೋಣ. ಏ ಇಲ್ಲೇ ಶುರು ಆಗ್ಬಿಡುತ್ತೆ ಕಾಮಿಡಿ. ಮೊದಲು ಸ್ಕಿಟ್ ಮಾಡ್ಬಿಡೋಣ. ಹೆಂಗ ಬಂದಿನಿ ಇದೇ ಸ್ಪೀಡಲ್ಲಿ ಇದೇ ಜೋಶಲ್ಲಿ ಒಂದು ಕಾಮಿಡಿ ಸ್ಕಿಟ್ ಮಾಡೋಣ್ರಿ ಅಪ್ಪ. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವ್ರು ಆದ್ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವ್ರ ಆದ್ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ಎಷ್ಟು ಮಂದಿ ಸೀದಿಗೆ ತಗೊಂಡ್ ಕುಂತಿರು ಮಣ್ಣು ಕೊಡಾಕಿಲ್ಲಿ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವ್ರ ಮ್ಯಾಗ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ನಮ್ಮಂತ ಕಲಾವಿದರ ಬದುಕಿಗೆ ಬಣ್ಣ ಕೊಡದಿದ್ರೆ ಅದು ನಿಮ್ಮಂತ ಪ್ರೇಕ್ಷಕರು. ಬರಲಿ ನಿಮಗೊಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಕಾರ್ಯಕ್ರಮ ಶುರು ಮಾಡೋಣ. ಎಸ್, ನಮ್ಮ ಕಾಮಿಡಿ ಕಿಲಾಡಿಗಳ ಜೀ ಕನ್ನಡದ ಹಾಸ್ಯಮಯವಾದಂಥ ಸ್ಕಿಟ್ಟಿನ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ನಮ್ಮ ಈ ಕುಮಾರೇಶ್ವರ ಯುವಕರ ಸಂಘದ ವತಿಯಿಂದ ನಡೀತಿರುವ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಆ ತಂದೆ ನಮ್ಮ ಕುಮಾರೇಶ್ವರನ ಆಶೀರ್ವಾದ ಪಡಿತಾ ಈ ವೇದಿಕೆ ಮೇಲೆ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇವೆ.
ಅಲ್ಲ, ಹಿಂದೆ ಏನ್ ಬಾರ್ಸಕತ್ತಾರ? ಯಾರಿಗಾದ್ರು ಪಟಾಕಿ ಹೊಡಿಯಕತ್ತಾರ್ರಿ? ರಪ್ಪ ರಪ್ಪ ಅಂತ ಯಾರಿಗೋ ಬಾರಿಸ್ತಾವ್ರ ಅಂತ ಅನ್ಕೊಂಡೆ ನಾನು.
ನೀವು ಬಂದಿರಲ್ಲ ಮೇಡಮ್, ಫಸ್ಟಿಗೆ ನಿಮಗೆ ಪಟಾಕಿ ಹಚ್ಚಿ ಲಾಸ್ಟಿಗೆ ಹೋಗ್ಬೇಕಾದ್ರೆ ಅಲ್ಲಿಗೆ ಬರಸ್ತಾರ. ರೆಡಿ?
ಓಕೆ, ನಮ್ಮ Zee Kannada comedy ಕಿಲಾಡಿಯಲ್ಲಿ ಸ್ಕಿಟ್ಗಳನ್ನ ನೋಡ್ತಿರ್ತೀರಾ. ಇವತ್ತು ನಿಮ್ ಮುಂದೆ ಒಂದಷ್ಟು ಸ್ಕಿಟ್ ಮಾಡಿ ತೋರ್ಸುಮ, ನಿಮ್ಮನ್ನ ನಗ್ಸುಮ ಅಂತ ಬಂದಿವಿ. ನಗಕ್ ನಡೀರಿ. ಏನ ನಗಸಿದ್ರ ನಗ್ತಿ ನೀನು, ಆಮೇಲೆ ನಿನ್ನನ್ ಕರ್ಸೆ ನಗಸ್ತೀನಿಲ್ಲ ಮಗನ. ಓಕೆ, ಹಾಗಾದ್ರೆ ಮ್ಯೂಸಿಕ್ ಹಾಕೋಣ.
ಎಸ್.
ರೆಡಿ? ಎಲ್ರು ಒಟ್ಟಿಗೆ ಹೇಳಿ. ರೆಡಿ, 1 2 3.
ಬರವಲ್ ನಡಿಯೋದು ಮಕ್ಕೊಂಡಳಕ್ಕೆ ಹಾಡಕ್ಕೆ. ಟ್ರ್ಯಾಕ್ ಟ್ರ್ಯಾಕ್ ಕೊಡಮ್ಮ ಅಲ್ಲಿತ್ತು. ಎಸ್, ಇದಾಗಿತ್ತು ನಮ್ಮ ಕುಮಾರೇಶ್ವರ ಯುವಕ ಸಂಘದ ಗುಲ್ಗಾಲ್ ಜಂಬಗಿಯ ಅದ್ಭುತವಾದ ಮನರಂಜನೆ ಕಾರ್ಯಕ್ರಮದಲ್ಲಿ ನಮ್ಮ ಶಿವು ಚಿಮ್ಮಡ ಅವರ ಆರ್ಕೆಸ್ಟ್ರಾದ ನೇತೃತ್ವದಲ್ಲಿ ಎಲ್ಲ ಕಲಾವಿದರ ಹಾಸ್ಯ, ಹಾಡು, ನೃತ್ಯ ಈ ಮೂರು ದೊಂದಿಗೆ ಅದ್ಭುತವಾದಂತಹ ಮನರಂಜನೆ ಬರ್ಲಿ. ಚಪ್ಪಾಳೆ ಒಂದು ಕೊಡ್ಬೇಕಲ್ಲ. ಹಾ ಬರ್ಲಿ, ತಗೋರಿ ಇದನ್ನ.
ಏನು? ಏನ್ರಿ ಇದು?
ಇದು ಹೂ.
ಹಾ?
ಹೂ.
ಹಾ?
ಹುಚ್ಚೋಳ ಮಗನ ಹೂ.
ಆ?
ತಗೋ ಇದನ್ನ.
ಇದನ್ನ ನನಗೆ ಯಾಕೆ ಕೊಡ್ತಾ ಇದ್ದೀರಾ?
ಈ ಹೂ ಹೇಳಕತ್ತೈತಿ ಮೇಡಮರ, ಜಗತ್ತಿನಾಗ ನನಗಿಂತ ಅಂದವಾದವರು, ಚಂದವಾದವರು, ಸುಂದರವಾದವರು ಯಾರಿಲ್ಲ ಅಂತ ಮರ್ಯಾಕತ್ತಿತ್ತು.
ಓಕೆ.
ಇದಕ್ಕೆ ಕಾಲಮರ ತಗೊಂಡು ಬಡ್ದು ಕರ್ಕೊಂಡ್ ಬಂದಿನಿ.
ಏನಂತ?
ಬಾವಿಲಿ ನಿನಗಿಂತ ಚಂದಿದ ಹೋಗ್ಬೇಕಾದ್ರೆ ತೋರಿಸ್ತೀನಿ ಅಂತೇಳಿ ತೋರಿಸಿದೆ. ನೋಡು, ಇದೆ ಪುಟ್ಟ, ಈಕೆ ಬ್ಯೂಟಿಫುಲ್ ಆದ ಸುಂದರಿ ಆದ್ರೆ ಈಕೆ ಪುಟ್ಟ, ಈಕೆ ಹತ್ರ ಹೋಗು, I love you.
Thank you so much. Actually ಈ ಹೂ ಕೊಟ್ಟ ಇವರಿಗೆ ನಾನು ಏನಾದ್ರೂ ಕೊಡ್ಬೇಕಲ್ವಾ?
ಕಣ್ಣು ಮುಚ್ಚಿರು ಕೊಡ್ತಾಳಂತ ಕಣ್ಣು ಮುಚ್ಚಿರು ಪಟ್ನ.
ಕಣ್ಣು ಎದಕ್ಕೆ ಮುಚ್ತಿರಲ್ಲ? ಬೆಂಗಳೂರಿಂದ ಇಲ್ಲಿ ಕಣ್ಣು ಮುಚ್ಕೊಂಡ್ ಕೊಡೋದಕ್ಕ ಬಂದಿನಿ. ಕಣ್ ಬಿಟ್ಕಂಡೆ ನೋಡ್ರಿ, ಹಂಗೆ ಕೊಡ್ತೀನಿ.
ಏಯ್, ಅವು ಸಣ್ಣ ಸಣ್ಣ ಮಕ್ಕಳದಾವ ಪಾಪ. ಈಗ
ಇರ್ಲಿ ಬಿಡ್ರಿ, ಇಂದಿನ ಕೂಸೆ ನಾಳಿನ ಪೀಸ್ ಅಲ್ವಾ?
ಶುರು ಮಾಡ್ರಿ.
ಕೊಡ್ಲಾ?
ಕೊಡ್ ಕೊಡ್ಲಿ.
ತಗೊಳ್ಳಿ.
ಇದನ್ನೇನು ಏನಿದೆ?
ಎಲಿ ಎಲಿ ಯಾಬಡ್ ಸುಳೆ ಮಗನ ಎಲಿ.
ಯಾವ ಸೋಳ ಮಗನ ಎಲ್ಲಿಂದ ಗೊತ್ತೈತಿ ಅದು ನನಗೆ ಕೊಡಕತ್ತಪ್ಪಿ?
ಇದನ್ನ ನಿನ್ಗೆ ಯಾಕೆ ಕೊಡಕತ್ತೀನಪ್ಪ ಅಪ್ಪಿ ಅಂದ್ರೆ, ನಾ ಬೆಂಗಳೂರಿಂದ ಇಲ್ಲಿಗೆ ಬರ್ಬೇಕಾದ್ರೆ ಎಲ್ಲಿ ರೋಡಲ್ಲಿ ಬಿದ್ದು ಗೊಳೋ ಅಂತ ಅಳ್ತಿತ್ತು.
ಹಾ,
ಯಾಕಪ್ಪ ತಮ್ಮ ಅಳ್ತಾ ಇದೀಯಾ ಅಂತ ಕೇಳ್ದೆ.
ಅಯ್ಯೋ
ಅಕ್ಕ, ನಾನೆಂತ ದುರದೃಷ್ಟವಂತ, ನತದೃಷ್ಟವಂತ, ನನ್ನನ್ನು ಮೂಸ್ ನೋಡೋರು ಗತಿ ಇಲ್ಲ ಅಂತ ಅಳ್ತಿತ್ತ.
ಅಯ್ಯೋ ಪಾಪ.
ನಾನಂದೆ, ನೀನಲ್ಲಪ್ಪ ದುರದೃಷ್ಟವಂತ, ನಿನಗಿಂತ ಕಿತ್ತೋದು ನನ್ ಮಗ, ನಿನಗಿಂತ ಬೇವರ್ಸಿ ನನ್ ಮಗ, ನಿನಗಿಂತ ಹಲಕಟ್ಟು ಬಾಡಿಯ ಒಬ್ಬ ಇದ್ದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದೆ. ತೋರಿಸಿದೆ, ನೋಡು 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 ಪುಟ್ಟ, ಇವನಿಯ ಹಲ್ಕಟ್ಟು ಬಾಡಿಯ.
ಈ ಬುಬ್ನಿ ಊರು ಬುಬ್ನಿ
ಏ
ನನಗ ಹಲಕಡ್ ಬಡೆ ಅಂತೀಯ?
ನಿನಗೂ ಅಂತೀನಿ, ಅದಾ ನಿಮ್ ಕೂತಾರಲ್ಲ ದೋಸ್ತರು, ಅವಕ್ಕೂ ಅಂತೀನಿ. ಏನಲೇ
ಎಲ್ಲಾರು ಸೇರಿ ನಿನ್ನ ಏ ಎಲ್ಲಾರು ಸೇರಿ ನಿನ್ನ ಮೂಗನ್ಯಾಗ ಬೆಳ್ಳ ಕಿವ್ಯಾಗ ತೆಗೆದು ದುಬದಾಗ ಒತ್ತೀವಿ.
ಬಿ ಏ ಬಿ
ಏನ್ ಅನ್ಕೊಂಡಿ ನಮ್ಮನ ವಾತ?
ಮೂಗನಾಗ್ ತೆಗ್ದು ದುಬ್ಬದಾಗ ತೆಗೀತಿ.
ಹಾ,
ಅಲ್ಲಿ ಗಂಟ ನಾನೇನು ಕಡ್ಲೆಪುರಿ ತಿನ್ಕೊಂಡ್ ಕೂತಿರ್ತೀನಿ.
ಏನ್ ಮಾಡ್ತೆ?
ಚಪ್ಪಲ್ ಚಪ್ಪಲ್ ತಗೊಂಡ್ ಹೊಡಿತೀನಿ ಮಗನ.
ಚಪ್ಪಲ್ ನಮಗೆ,
ಚಪ್ಪಲ್ ನಿನಗೂ ನಿನಗೂ. <laughs> ಹಾ,
ಚಪ್ಪಲ್ ನನಗ, ನನಗ್ ಚಪ್ಪಲ್ ತಗೊಂಡು ಹೊಡಿತಾವಂತ. ಎಷ್ಟು ಮಂದಿ ಹೊಡೆದಿಲ್ಲ. ದಿನ ಬರ್ತಾರ ಹೊಡಿತಾರ ಹೊಕ್ಕಾರ, ನಮಗ ದಿನ ಬರ್ತಾರ ಹೊಡಿತಾರ ಹೊಕ್ಕಾರ. ಅಕ್ಕಾರ ನಡೆದಾಕ ಹೊಡೀರಿ ಅಂತೀನಿ ನಾನು. ಎಷ್ಟು ಮಂದಿಗೆ ಚಪ್ಪಲ್ ತಗೊಂಡ್ ಬಡಿಸ್ಕೊಂಡಿಲ್ಲ ನಾವು.
ಇಂಥ ಮಾನ್ಗೇಡಿ ಹತ್ರ ಮಾತಾಡಕ್ಕಂದ್ ನಿಂತಿದ್ಯಲ್ಲ, ನನಗ್ ಬುದ್ಧಿ ಇಲ್ಲ.
ಏ ಒಂದ ಒಂದ ಬಿಟ್ಟೆ ಅಂದ್ರ ಮುದೋಳದಾಗ ಜಿಗದ ರಣ್ಣ ಸರ್ಕಲ್ನಾಗ ತಿರುಗಿ ವಾಪಸ್ ಬಂದು ಗುಲ್ಬ ನಮ್ಮ ಜಂಬಗಿ ಸರ್ಕಲ್ ಹೆಂಗ್ ಬಿಡ್ಬೇಕು ನೀನು.
ಏ ಬಿ ಏ ಯಾರ ಹತ್ರ ಮಾತಾಡ್ತಾ ಇದ್ಯಾ ಬೇವರ್ಸಿ?
ಏ ಬೇವರ್ಸಿ ನನಗ
ಹಾ,
ನಿನ್ನ ಹಲ್ಲಾಗರ ಅದನ್ನ ಹತ್ತಕ್ಲಿ
ಏನು
ಹೇಳಂಗಿಲ್ಲ, ಅಷ್ಟು ಹತ್ತಕ್ತೀವಿ ಅಷ್ಟು.
ಅರ್ಥ ಆಗದೆ ಇರಂಗೆಲ್ಲ ಬೈಬೇಡಲ್ಲ, ನಮ್ಮ ಅಪ್ಪಗೆ ಹೇಳಿ ಸರಿ ಮಾಡಿಸ್ತೀನಿ ನೋಡ್ ಮತ್ತ.
ಏಯ್ ನೀನು ಹುಗದ್ ಬಂದು ಹುಗ್ಗಿ ತಿಂತೀವಿ, ನೀನು ಹೆಜ್ಜಾಗ ಮಳಿ ಬಡಿಲಿ, ನೀನು ಗೂಟು ಕುಂದ್ರಸ್ ನಿಂತು ಹೋಗೋಲಿ, ಕೂದ್ ಕೂತ್ ಕೋತಂಬರಿ ಶಿವಡಾಗ್ಯಾವ ನೀನು.
ಹಾ ಹಾ ಏ
ಮಕವಣ ಮಕ ಅದ ನೆಗ್ಗಿ ಹೋಗಿರಿ ಚರಿಗೆ ಆಗೈತಿ.
ಬೆಂಗಳೂರಿಂದ ಬಂದಾಕಿ ಅಂತೇಳಿ ಅರ್ಥ ಇದ್ದೇ ಇರೋದ್ರಲ್ಲೆಲ್ಲ ಬೈಯಕತ್ತೀರಿ.
ಬುಬಣಿ ಊರ್ ಬುಬಣಿ.
ನೀನ್ ಬೊಗರಿ.
ಹೌದ್, ನಾವು ಬೊಗರಿ.
ನಮ್ಮ ಅಪ್ಪಂಗೆ ಹೇಳಿ ಮಾಡ್ತೀನಿ ನನಗೆ.
ಏ, ಇನ್ನೊಂದು ಬೈತೀನಿ ಬಾಯ್ಲೆ.
ಏನು?
ಬಾಯ್ಲೆ. ಪಿತೃ ಪಿಲ್ಲಿ ಮಗಳ ಹೊಸಾದಿದು ರಾಜು ತಾಳಿಕೋಟಿ ಕಡೆ ಹಿಡಿದಿದ್ದು.
ಬೋಗಾಣಿ ಮುಖದವನೇ.
ನಮ್ದು ಬೋಗಾಣಿ ಮುಖ, ನಿಮ್ಮದು
ನಂದೇನು?
ಎಲ್ಲ ಹಂದಿ.
ಅಂದೆ
ಇವು ಮಕ್ಕಳಲ್ಲ, ಇವು ಮಕ್ಕಳಲ್ಲ, ಇವು ದೇವ್ರ ಮಕ್ಕಳಿವು, ದೇವ್ರ ಮಕ್ಕಳು.
ಊರಿಗೆ ಕರ್ಸಿ ನನ್ನ ಊರಿಗೆ ಕರ್ಸಿ ಹಂದಿ ಕತ್ತಿ ನಾಯಿ ಅಂತೆಲ್ಲ ಅನ್ನಿಸ್ತೀನಿ. ನಮ್ಮ ಅಪ್ಪಂಗೆ ಹೇಳ್ತಾರೆ ಮಾಡಿಸ್ತೀನಿ ಮಗನ.
ಏ ಯಾವ ಮಾಡ್ತೇವಾಗ ನಿನ್ನ ಹತ್ರ ಎಂಟು ಮಂದಿ ನೋಡಲ್ಲ ಆಗ. ಯಪ್ಪ, ಏನ್ ಪರಿಸ್ಥಿತಿ ಬಂತು ನಮಗ. ದಿನ ಹುಡುಗಿಯರ ಬರ್ತಾರೋ ಕೇಳ್ತೀನಿ, ಒಬ್ರು ಒಪ್ಕೋವಲ್ರ. ಅಲ್ರಿ, ನಮಗೆ ಹೈಟ್ ಇಲ್ವೋ, ವೇಟ್ ಇಲ್ವೋ, ಕಲರ್ ಇಲ್ವೋ, ಕದರ್ ಇಲ್ವೋ, ಏನ ಗಂಡಸ ಅಲ್ಲನ್ರಿ? ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹಿಂಗಾದ್ರ ಅಲ್ಲೋ ಮರಯ್ಯ, ಹಿಂಗಾಗಿ ನಮಗ್ ಒಂದ್ ಹುಡುಗಿ ಬೀಳುತ್ತೆ ಎಲ್ಲ ವಾಣಿ ನಾಲ್ಕು ಉಧೋ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಹುಡುಗಿ ಹೊಡೆತಕ್ಕ ನಮ್ಮ ಮನೆಗೆ ಸಿಟ್ನ್ಯಾಗ ಹೋದ್ನಿ. ನಮ್ಮಪ್ಪ ಮಾವಿನ ಸೀಸನ್ ಅಂತ 1 ಕಿಲೋ ಮಾವಿನ ತಗೊಂಬಂದಿದ್ದ. ಅದಕ್ಕೊಂದು ಅರ್ಧ ಕಿಲೋ ಬೆಲ್ಲ ಹಾಕಿ ಕಿವುಚ್ತಾ ಕಿವುಚ್ ಹೊಡ್ತಾ ಹೊಡೆದ್ನಿ. ಹೊಡೆದ್ ಹೊಡೆತಕ್ಕೆ ಏಳು ಬಾರ ಜಗದಾಗ ಗುಳ್ಳಿದ್ದಾವ ತಮ್ಮ. ಎಲ್ಲೆದ್ದಾವ ಅಂತ ಕೇಳಬೇಡ, ತೋರ್ಸಕ್ ಆಗೋಲ್ತದ. ಆ ನಮನೆ ಎದ್ದಾವ. ಹೋ ಡಾಕ್ಟರ್ ಕಡೆ ತೋರ್ಸಿನಿ. ಡಾಕ್ಟರ್ ಹೇಳ್ದ, ಒಂದು 15 ದಿವಸ ತಮ್ಮ ಕುಂದ್ರು ಬೇಡ, ನಿಂತ ಇರು, ಮನ್ಯಾಗ ಫ್ರಿಜ್ ಇದ್ರೆ ಡೋರ್ ತೆಗಿ ಇಡು, ಡೋರ್ ತೆಗಿ ಇಡು ಅಂದ. ಇಲ್ಲಾಂದ್ರೆ ಆಜು ಬಾಜು ಕಬ್ಬಿನ ಪಡ ಇದ್ರೆ ಸ್ವಲ್ಪ ಅಡ್ಡಾಡೋ ಕಬ್ಬಿನ ಪಡದಾಗ ಅಂದಾನ. ಅದಕ್ಕೆ ಅದ್ರಾಗ ಬೇರೆ ಇವತ್ತು ನಮ್ಮಪ್ಪ ಒಂದು ಹೆಣ್ಣು ನೋಡೇನ ಅವ್ರ ಮನೆಗೆ ಹೋಗಿ ಬಲ್ಲೆ ಅಂದಾನ. ಅದಕ್ಕೆ ನಮ್ಗೆ ಇವತ್ತು ಪೈಲ್ಸ್ ಬೇರೆ ಆಗೈತಿ, ಇದ್ರಾಗ ನಾ ಹೆಂಗೆ ಹೋಗ್ಲಿ ಅಂತ. ಅಲ್ಲ, ನೀವೆಲ್ಲರ ಜೊತೆ ಇರ್ತೀರಿ, ಅದಕ್ಕೆ ಏನೂ ನಮ್ಗೆ ತ್ರಾಸ ಆಗದಿರಂಗೆ ನೋಡ್ಕೋತೀರಿ ಅಂದ್ರೆ ಅವ್ರ ಮನೆಗೆ ಹೋಗ್ತೀನಿ. ಇರ್ತೀರಪ್ಪ ನಮ್ಮ ಜೊತೆಗೆ ಎಲ್ರು? ಮಾತು ಕೊಡ್ರಿ. ಎದ್ದು ಎಲ್ಲ ಎದ್ದೇಳ್ರಿ ಮ್ಯಾಲೆ, ಎದ್ದೇಳ್ರಿ ಮ್ಯಾಗ ಹೇಳ್ತೀನಿ, ಮಾತು ಕೊಡ್ತೀನಿ. ನೀವು ಎದ್ದು ನಿಂತು ಮಾತು ಕೊಡ್ರಲ್ಲ, ಹಿಂಗೆ ಕೈ ಮುಂದೆ ಮಾಡ್ರಿ ಎಲ್ಲರೂ. 1 2 3 ಎಲ್ಲ ಜೋರಾಗಿ ಹೇಳ್ರಿ. 1 2 3 1 2 3 ರಾಂಡ ಮುಂಡ ಚಂಡ, ರಾಂಡರ್ ಮುಂಡ್ರ ಚಂಡ ಐತೆ. ಆತ್ ಮಾತು ಕೊಟ್ಟಿ ಇದೇ ಮಾತಿಗೆ ಖುಷಿಯಿಂದ ಅವ್ರ ಮನೆಗೆ ಹೋಗಿ ನೋಡಿ ಬಿಡೋಣ. ರೆಡಿ, ಅವ್ರ ಮನೆಗೆ ಹೋಗೋಣ. ಈಕಿ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಅನ್ಕೊಂಡು ನನ್ನ ಮೊಳಕಿಗೆ ಕೈ ಹಾಕ್ಯಾಳು.
ಮಳೆ ಬಂತ, ಮಳೆನೇ ಬರ್ಬಿಡ್ತಲ್ಲ, ನಮ್ಮ ಹುಡ್ಗ ಬರ್ತಾನೆ ಅಂದ್ರೆ. ಹೇ ಹುಟ್ಸುಳಿ ಮಗನ ಹೂವ,
ಓ, ನೀ ಎಬ್ರು ಸೋಳೆ ಮಗನ ಎಲಿ, ನೀ ಏನ್ಲೆ ಇಲ್ಲಿ?
ನೀ ಏನಲ್ಲ ಎಲ್ಲಿ? ನನ್ನ ಮನೇಲೆ ಇದು.
ನಮ್ಮಪ್ಪ ಹೆಣ್ಣು ನೋಡಕ್ ಹೋಗಿದ್ದ ಹುಡುಗಿ ಅಂದ್ರ ನೀನ?
ನಮ್ಮಪ್ಪ ನನ್ ನೋಡಕ್ ಬರ್ತಿದ್ದ ಹುಡುಗ ಅಂದ್ರೆ ನೀನ?
ಅಂದ್ರ ಡಾಕ್ಟರ್ ಹೇಳಿದ್ದು ಹಾಲುವನ್ನ, ರೋಗಿ ಬಯಸಿದ್ದು ಹೇಲುವನ್ನ, ಅಲ್ಲ ಹಾಲೋನ.
ಕರೆಕ್ಟ್ ಆಗಿದೆ, ಎರಡು ಮ್ಯಾಚ್ ಆಗೈತಿ. ಹಾ, ಅಂದಂಗ
ಇರ್ಲಿ ಬಿಡ್ರಿ, ಸ್ವಲ್ಪ ಸೊಕ್ಕು ಜಾಸ್ತಿನೇ ಇದ್ರು ನೀವು ನೋಡೋದಕ್ಕೊಂಥರ ಸಖತ್ತಾಗಿದ್ದೀರಾ.
ನಾಲ್ಕು
ಏನಾಯ್ತ್ರಿ?
ಹಾಡ್ರಿ ಮೇಡಮ್, ಸರಿಗೆ ಬೇಕು ಹೊಂಟಿಲ್ಲ, ಹಾಡಾಡಕತ್ತೀನಿ.
ಸರಿಗಮ್ಮಪ್ಪ,
ಅವ್ವ
ವೆರಿ ನೈಸ್ ವೆರಿ ನೈಸ್. ಒಂದ್ ನಿಮಿಷ ಬನ್ನಿ ಕೂತ್ಕೊಳ್ಳಿ.
ಇಲ್ಲ ಮೇಡಮ್, ನಮ್ಮ ಮನ್ಯಾಗ ಕುಂದ್ರೇಶ್ವರ ದೇವ್ರಿಗೆ ಬೇಡ್ಕೊಂಡಿವಿ, 15 ದಿವಸ ನಿಂದಿರ್ತೀವಂತ.
ಏನಂತ? ಹಾ
ಏನಿದ್ರು ನಿಂತ ವ್ಯವಹಾರ ನಮ್ದು ಇವತ್ತು.
ಹೌದಾ?
ಹೌದ್ರಿ ಮೇಡಮ್.
ಕಾಫಿ ಟೀ ಏನಾದ್ರು?
ನೀವೇನು ಕೊಟ್ರು?
ಜ್ಯೂಸ್?
ಏ ಜ್ಯೂಸ್ ಕೊಡ್ರಿ, ಜ್ಯೂಸ್ ಕೊಡ್ರಿ madam.
ಜ್ಯೂಸಾ?
Yes yes yes.
ಹಾ ಸರಿ ರೀ, ಆಯ್ತು.
ಯಪ್ಪ ಮ್ಯಾನೇಜ್ ಮಾಡ್ರೋಕೆ ಕೈ ಹಿಂಗೆ ಹಿಂದೆ ಹಾಕಕ್ ಬಂದಾಗ ಎಣ್ಣ ಅನ್ಬೇಕು ಎಲ್ಲರೂ. ನೀವು ಏನು ಸುಮ್ಮ ಕುಂತಿರಲ್ವ ಲೇ, ಆನಿ ಮಾಡಿದ್ರಲ್ಲ ಏಕೆ? 1 2 3 ಹೇಳಿಲ್ರಿ, 1 2 3.
ತಾಳ್ರಿಪ್ಪ, ಏನೋ 1 2 3 ಅಂದ್ರಿ?
ಅವರು ನಮ್ಮ ದೋಸ್ತರೆಲ್ಲ ಬಂದಾರಿಲ್ಲೇ, ಹಂಗಾಗಿ ನಾವೆಲ್ಲ
ಹೋ, ಇವರೆಲ್ಲ ನಿಮ್ ದೋಸ್ತ್ರ? ನಿಮ್ ದೋಸ್ತರು ಮಾತ್ರ ಬೆಳ್ದೇ ಇಲ್ಲ, ನೀವು ಮಾತ್ರ ಇಷ್ಟು ದೊಡ್ಡವರಾಗಿರಿ.
ಇವ್ರಿಗೆ ಗೊಬ್ಬರ ಕಡಿಮೆ ಹಾಕ್ಯಾರ, ನನಗೆ ಫುಲ್ ಹಾಕ್ಯಾರ.
ಹಾ ಹಾ
ನಾವೆಲ್ಲರೂ ಒಂದೇ ಚಡ್ಡೆ ಕಾಲಾಕಿ ಬೆಳೆದವ್ರಿ.
ಹಾ
ಒಂದೇ ಚಡ್ಡ 30 ಮಂದಿ ಬೆಳೆದಿವಿ ನಾವು. ನಾ ಒಂದ್ ತಾಸ ಹಾಕೋತ್ರ, ಒಂದ್ ತಾಸ ಒಂದ್ ತಾಸ ಒಂದ್ ತಾಸ ಹಂಗೆ, ಒಂದ್ ತಾಸು ಮಲ್ಯ, ಒಂದ್ ತಾಸು ಭೀಮ್ಯ, ಒಂದ್ ತಾಸು ಶಂಕ್ರ್ಯ, ಒಂದ್ ತಾಸು ಸೂರ್ಯ, ಒಂದ್ ತಾಸ ಕೆಂಚ.
ಹೌದ್ರಿ, ತಗೊಳ್ಳಿ ಜ್ಯೂಸು. ನಿಮ್ ಫ್ರೆಂಡ್ಸ್ಗೆಲ್ಲ ತರ್ಲಿಲ್ಲ, ಕ್ಷಮಿಸಿ.
ಮೇಡಮ್ ಈ ಜ್ಯೂಸ್ ಸಕ್ಕರೆ ಮಾಡ್ರಿ, ಬೆಲ್ದಾಗ ಮಾಡ್ರಿ ಇದನ್ನ.
ಏ ಜೋನಿ ಬೆಲ್ಲ ಹಾಕ್ ಮಾಡಿ.
ಬೆಲ್ದ ಮಾಡ್ರಿ ಅನ್ಬೇಡ್ರಪ್ಪ. ಮೊದಲ ಡಾಕ್ಟರ್ ಹಿಟ್ಟಿದ್ ಕುಡಿಬೇಡ ಅಂದ ನನಗ, ಅಂತಾಗಿ ಹಿಟ್ಟಿದ್ ಕೊಟ್ಟ.
ಯಾಕೋ ನಿಮ್ ದೋಸ್ತು ಜ್ಯೂಸ್ ಕೊಟ್ರೆ ಹಿಂಗೆ ಎಸದ್ಬಿಟ್ರು? ಮೋಸ್ಟ್ಲಿ ನಾನು ಕುಂದರ್ಸ್ ಮಾತಾಡಿಲ್ಲ ಅಂತ ಕೋಪ ಬಂದಿರ್ಬೇಕು.
ಏ ಬೇಡ್ರಿ
ಫೋರ್ಸ್ ಮಾಡ್ಬೇಕಿತ್ತಲ್ಲ. ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಏ ಕೂತ್ಕೊಳ್ರಿ ಕೂತ್ಕೊಳ್ರಿ.
ಬೇಡ್ರಿ, ಏ ಬ್ಯಾಡ್ರಿ, ದಯವಿಟ್ಟು ಬ್ಯಾಡ್ರಿ, ಬೇಡ ಬೇಡ. ಹಲಬಾಷ ಯಲಮಾನಿ ನಾಲ್ಕುದೇ.
ಏನೋ ಅಂದ್ರಿ?
ಅದು ನಾನು ಮೊನ್ನೆ ಸರಿಂಗಪ್ಪಕ್ಕೆ ಹೋಗಿದ್ದಲ್ರಿ ಮೇಡಮ್, ಸೆಲೆಕ್ಟ್ ಆಗ್ಲಿಲ್ಲ. ಅದಕ್ಕೆ ಪಂಜಾಬಕ್ಕೆ ಹೋಗಿದ್ ನಾ. ಪಂಜಾಬಕ್ಕೆ ಹಾಡಕ್ ಅಲ್ಲಿ ಪಂಜಾಬ್ ಅಸಲ್ ವಿಷಯ ಯಲಮಾನಿ ನಾಲ್ಕುದು.
ಪಂಜಾಬಲ್ಲಿ ಆಡ್ತಿದ್ರ ನೀವು?
ಏ ಮೇಡಮ್, ನಾ ಹಾಡೋದಕ್ಕೆ 3 ಮಂದಿ ಮೊನ್ನೆ ಮುಂಡಾಸ್ ತೆಗೆದ ಕೆಲಸ ಹತ್ತ ಹೋಗ್ಯಾರ ಬಿದ್ದವ್ರು.
ಹಾ ಹೌದಾ?
ಆ ನಮೂನೆ ಹಾಡ್ತೀನಿ ನಾ.
Very nice very nice. ನಾವು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡೋಣವೆ.
ಅಯ್ಯೋ ಪರ್ಸನಲ್ ಆಗಿ ಮಾತಾಡೋಣ. ಬರಿ ಬರಿ ಬಟ್ಟೆ ಬರಿ ಬರಿ ಬರಿ. ಅಂದಂಗೆ ನಿಮ್ಮ ಹೆಸರೇನು?
ಮಲ್ಲಿಕಾ.
ಬರೀ ಮಕ್ಕಳು ಅಂದ್ರ ಬೆಳಿಗ್ಗೆ ಎಷ್ಟೊತ್ತಿಗೆ ಮಕ್ಕೋತೀರಿ ನೀವು?
ಆ ಬೆಳಗ್ಗೆ ರಾತ್ರಿ ರೀ
ಸರ್ ರಾತ್ರಿ ಎಷ್ಟೊತ್ತಿಗೆ ಮಕ್ಕೋತೀರಿ?
10:30. ನೀವು
7:30ಗೆ ಮಕ್ಕೊಂಡ್ಬಿಡ್ತೀನಿ ನಾ.
ಯಾಕಷ್ಟು ಬೇಗ?
5:30ಗೆ ನಮ್ಮ ಅವ್ವ ಸಂಡಾಸ್ ಕೇಳ್ತಾಳ್ರಿ.
ಹಾ
ಆಕಿಗೆ ನೀರು ಇಟ್ಟಿರೋ ಎಲ್ಲಿ ಕುಂದಿರ್ತೀರಿ ಅಲ್ಲೇ ಮಾಡ್ಕೊಂಡ್ಬಿಡ್ತಾಳ್ರಿ.
ಹೋಗ್ಲಿ ಬಿಡಿ ಹೋಗ್ಲಿ.
ಅಂದಂಗೆ ನೀವೇನು ಓದಿರಿ?
SSLC pass.
ಪಾಸ ಫೇಲ?
ನೀವು?
PUC pipe ಹಂಗೆ ಸ್ಲಿಪ್ ಆತು. ನಾ PUC ಓದಿನಪ್ಪಿ, ಪಾಸ್ ಆಗಬೇಕಾಗಿತ್ತು.
ಪಾಸ.
ಅವತ್ತು ಟೀಚರ್ ಏನು ಶೆಟಿ ಮೇಲೆ ಬಂದಿತ್ತು, ಟೀಚರ್ ದೊಡ್ಡ ಕೆಗಳ ಫೇಲ್ ಮಾಡ್ಬಿಟ್ಲು.
ಏನ ಸರ್ ದೊಡ್ಡ ಅಂಕ. ಹೋಗ್ಲಿ ಬಿಡಿ, ಅಲ್ಲಿ ಪಾಸ್ ಆಗಿಲ್ಲ ಅಂದ್ರೆ ಏನು, ಪಾಸ್ ಆಗೋ ಕಡೆ ಪಾಸ್ ಆದ್ರೆ ಸಾಕು.
ನಮ್ಗೆ ಕಾನ್ಫಿಡೆಂಟ್ ಇದೆ ನೀವಾಗೆ.
ಎಕ್ಸಾಮ್ ಹಾಲಿಗೆ ಬರ್ತೀರಲ್ಲ, ನಿಮ್ಗೆ ಗೊತ್ತಾಗತ್ತೆ ಬಿಡಿ. ಆ ದೇಖ್ ಏನ್ರಿ ದೇಕ್ ಏನ್ರ ನಿಮ್ ದೋಸ್ತು ದೇಕ್ ದೇಕ್ ಅನ್ನಕತ್ತಾರ?
ಏ ಅದ ದೇಖರೆ ದೇಖರೆ ಬಾಳೆ ದಿಂಡು ಎಲ್
ಯಾವ ಕಡೆ ನೋಡಿದರು ದುಂಡು ದುಂಡು.
ಹಿಂದೆ ಅದಾವಲ್ಲ ದುಂಡು ದುಂಡ ದುಂಡುದುಂಡೇಶ್ವರ ಆಶೀರ್ವಾದ ಪಡೆದು ಬಂದಿನ ಅಂತ ನಾನು.
ಏನು? ನೀವೇನೇ ಹೇಳಿ, ನೀವೊಂಥರ ಹಾಡಾಡ್ತೀರಾ, ಡಾನ್ಸು ಮಾಡ್ತೀರಾ, ಮೈಕಲ್ ಜಾಕ್ಸನ್ ಇರ್ಬೋದು ಬಿಡಿ.
ಮೈಕಲ್ ಜಾಕ್ಸನ್ ಅಲ್ಲ, ನಾ ಮೆಳಕಿ ಜಾಕ್ಸನ್.
ಮೊಳಕೆ.
ಡಯಟ್ ಮಾಡ್ತೀನಲ್ಲ, ಮೆಳಕಿ ತಿಂತೀನ.
ಹಾ ಹಾ ಹಾ, ಸೂಪರ್ ಸೂಪರ್.
ಮೊಳಕೆ ಕಾಳು.
ಮದ್ವೆ ಆದ್ಮೇಲೆ ನಾನು ದಿನಾ ಮೊಳಕೆ ಮಾಡ್ಕೊಡ್ತೀನಿ.
ಅಯ್ಯೋ ಯಪ್ಪ, ಮೊಳಕೆ ಬೇಕಂತ ಈಗೆ.
ಏನಾಯ್ತು? ಏನ್ರಿ ಏನ್ರಿ ನೀವ್ ಎಲ್ಲಿ ಕೆಲಸ ಮಾಡೋದು?
ಆ ಏನು ಬಾ, ಕರ್ನಾಟಕ ಬ್ಯಾಂಕ್ ಒಳಗೆ ಮಾಡ್ತೀನ.
ಅಲ್ಲೇನ್ ಮಾಡ್ತೀರಿ?
ಬಂದವ್ರ ಮುಗ್ನ್ಯಾಗ ಸುಂಬಳ ತೆಗಿತೀನಿ.
ಆ
ಇನ್ನೇನ್ ಮಾಡ್ತೀನಿ? ಕ್ಯಾಶಿಯರ್ ಆಗಿದ್ದೀನಪ್ಪ, ಇನ್ನ ದುಡ್ಡು ಎನಿಸ್ತೀನಲ್ಲಿ.
ದುಡ್ರಿ?
10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ.
ಯಪ್ಪ
ಅಯ್ಯೋ, ನನ್ನ ಹೆಣ ಹೊರ್ತಾಳು ನನ್ನ ಸೂಸಲ್ಲ.
ದುಡ್ಡು. ಏ
ಇನ್ನು ಹೋಗುದ್ರಾಗ ಹಿಂದಿಂದ ಬಡದ್ರ ಹಿಂದಕ್ಕೆ ತಗೊಂಡು ಗೂಟು ಕುಂದ್ರಸ್ತಾಳು ನನ್ನ ಗೀತಾ.
ಗೀತಾ,
ಈಕಿ ಬೆಳಗಾಗುದ್ರಾಗ ನನ್ನ ಹಿಂದೆ ತೆಗೆದು ಮುಂದಕ್ಕೆ ಒಗಿತಾಳು ನನ್ನ ಚಿಗವ್ವ.
ಚಿಕ್ಕವ್ವ, ಏ ಹಲೋ, ಯಾಕ್ರಿ ಹೇಳ್ತಾ ಇದೀರಿ?
ಓ
ಏನಾಯ್ತು? ಯಾರು ಸತ್ತರಿ ನಿಲ್ಲಿ?
ಸತ್ತೋದ ನಮ್ಮ ಚಿಗವ್ವ ನೆನಪಿಗೆ ಬಂದ್ಲು.
ನಿಮ್ ಚಿಕ್ಕವ್ ಸತ್ರ? ಹೆಂಗ್ ಸತ್ರಪ್ಪ?
ಮೂಸ್ಬಿಟ್ಟು ಸತ್ಲು.
ಆ ಛೀ.
ಮೊನ್ನೆ ಬಗ್ಗ್ಯಾಳ ಬುಸುಕ್ ಅನ್ಸ ಕಲಾಸ್. ನೀವು ಹುಷಾರ್, ಜಾಸ್ತಿ ಬಗ್ಬಿಡವಿ, ಮತ್ ನಿನ್ ತಗೊಂಡ್ ಹೋಗಿ ತ್ರಾಸ ಆಗತ್ತೆ ನಮಗೆ.
ಅಲ್ರಿ.
ನಮ್ಮ ಚಿಗವನೆ ಕುಣಿಯಾಗ ಹಿಡಿದ್ರಾಗ ರಗಡ ಆಗೈತೆ ನಮಗೆ. ಅದ್ರ ಅವ್ನು ಹೆಣ ಮುಚ್ಚುತ್ತಾಗ ಹೂ ವಾಸನೆ ಇತ್ತದ್ರ. ಬಂದವರೆಲ್ಲ ದೂರ ನಿಂತು ತಗೊಂಡ್ರಿ ಮೂಗು ಅರೆ, ಬಂದವರೆಲ್ಲ ಮೂಗು ಮುಚ್ಚಿಟ್ಟುಕೊಂಡು ಅರೆ ಅರೆ ಅರೆ.
ಏಯ್ ವಾ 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 ವಾ.
ಹಾ ಶಿವ, ನೀವು ನೆಡ್ಸ್ಕೊಂಡ್ರಲ್ಲ ನಮ್ಮ ಸತ್ತಲ್ಲ.
ಇದು ಸರಿಗಮಪ್ಪಾಗ ಹೋಗ್ತೀನಿ ಅಂತ
ಬಂದು ಒಬ್ಬೊಬ್ಬರು ಮಂದಿ ಬಂದ್ ಬರ್ಬೇಕು, ಹೆಣದ ಹತ್ರ ಬರಲ್ಲ, ಹಿಂಗೆ ಮುಗಿಸ್ಕೋತ.
ಬಿಡ್ರಿ. ಇದು ಸರಿಗಮಪ್ಪಾಗ ಹೋಗ್ತೀನಿ ಅಂದ್ರಲ್ಲ,
ಹೌದಾ? ಕೇಳ ಕೇಳ,
ಯಾಕೆ ಒಂದು ಹಾಡು ಆಡಬಾರ್ದು? ನನಗೂ
ನಾನ್ ಹಾಡಾಡೋದಲ್ರಿ, ನಿಮ್ದು ಕಂಠ ಪರೀಕ್ಷೆ ಮಾಡ್ಬೇಕು. ನಿಮ್ಮನ್ನ ಹೆಣ್ ನೋಡಕ್ ಬಂದಿನ, ಫಸ್ಟ್ ನಿಮ್ ಧ್ವನಿ ಚೆಕ್ ಮಾಡ್ಬೇಕು. ಒಂದ್ ಹಾಡಾಡ್ರಿ ನೋಡೋನು.
ನನ್ರಿ ನಾನು ಸರಿಗಮಪ್ಪಾಗ ಟ್ರೈ ಮಾಡ್ತಾ ಇದ್ದೀನಿ.
ಹಾ ಹಾ, ಓಕೆ, ಹಾಡ್ತಿ?
ಹಾಡ್ಲಿ? ಏ ಹಾಡ್ರೇನ್ರು?
ಹಾ, ಏನ್ ಸಖತ್ತ ಹಾಡಲ್, ಬಲ್ ಚಪ್ಪಾಳೆ.
ಅಯ್ಯೋ, ಇನ್ನೂ ಹಾಡಿಲ್ಲ, ಧ್ವನಿ ಪರೀಕ್ಷೆ ಮಾಡ್ತಿದ್ದೆ.
ಹಾಡದ್ಲಕ್ಕೆ ಇನ್ನು ಹಾಡಿಲ್ಲ. ಯಾರುದ ಈ ನಮ್ಮ ಸುತ್ತಾಗ ಯಾರ್ತೇವ? ನೀನು ಹಾಡೋದು ಯಾವ ಸುತ್ತಾಗ ಹಾಡ್ತೀನಿ?
ಹಾಡ್ಲಿ?
ಹಾಡೇವಾ. ಹ್ಮ್.
ಸುಮ್ಮನೆ ನಿಂದಿರು.
ಯಾಕ ಯಾಕೆ ಬೇಡ ಅಂತ ತಡಿ, ನೀ ಹಾಡ.
ಕಾಚಲಿಗೆ ಬೆಂಗಳೂರು ದೇಕನಿಕು ಕಾಚಲಿ ಬಾ ಬೆಂಗಳೂರು ದೇಕನಿಕು ಬೆಂಗಳೂರು ಸಾಕಾರ ಮಾಲೀಕ್ ಮುझे अंदर बुलाया, दरवाजा लगाया, अंदर मंजू गुम गुम ಟೆನೆಂಗ ಮೊನೆಂಗ ಟಿಶ.
ಊಟಕ್ಕೆ ಹೋಗೋಣ ಬಾರ ಬಸ್ಯ.
ಏ ಯಾಕ್ರಿ ಚೆನ್ನಾಗಿಲ್ವಾ ಹಾಡು?
ಈ ನಮ್ಮನ್ನ ಹಾಡ್ರೆ ಊಟಕ್ಕೆ ಬರ್ತಾನ ಬಸ್ಯ ಅವ ಮನೆಗೆ.
ಹಂಗೈತ್ರಿ.
ನಿಮ್ಮವ್ರು ಹೆಂಗ್ ಹಾಡ್ತೀರಿ?
ನೀವೊಂದು ಹೇಳ್ಕೊಡಿ, ನಿಮ್ಮಂಗೆ ನಾನು ಕಲಿತೀನಿ.
ನಾ ಪಂಜಾಬ್ದಾಗ ಹಾಡ್ತೇನ್ರಿ.
ಪಂಜಾಬಿ ಎಲ್ಲ ಹಾಡಿ ಹಾಡಿ.
ಹಾಡ್ರ? ಹತ್ರ ಮುಚ್ಚು ದಾದ್ರ ಮುಚ್ಚು ಗಾದ್ರ ಮುಚ್ಚು ಪಚ್ಚ ಪಚ್ಚ
ಪಚ್ಚ ಪಚ್ಚ
ಹಾಡು ಕೇಳ್ರಿ ಇದು. ಹಾತ್ರ ಮುಚ್ಚು ದಾದ್ರ ಮುಚ್ಚು ಗಾದ್ರ ಮುಚ್ಚು ಪಚ್ಚ ಪಚ್ಚ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಕಾಚಾ ಬದಾಮ್ ದಮ್ ದಮ್ ದಮ್.
ಹಾ. ಏ ಯಾವ್ದ್ರಿ ಇದು ಕಾಚಾ ಬಾದಾಮು?
ಹಸಿ ಚಡ್ಡಾಗ ನಿನ್ನಿಡು ಬದಾಮ ಕಾಚಾ ಬದಾಮ್.
ಹಾ ಇಲ್ಲ, ನೀವೇ ತಿನ್ನಿ. ದಿನ ಮದ್ವೆ ಆದ್ಮೇಲೆ ನೆನಪಿಸಿ ನೆನೆಸಿ ನೆನೆಸಿ ಕೊಡ್ತೀನಿ.
ಸ್ಪೆಷಲ್ ಇರ್ತಾವ ಇವು.
ಆ
ನಮ್ಮ ಶಂಕರ ಚಡ್ಡಾಗ ಇಟ್ಟಿದ್ದು ಬನ್ನಿ.
ಶಂಕರ,
ಏ ಶಂಕರಲ್ಲ ಮಲ್ಯ, ಎಲ್ಲದಿ ಮಲ್ಯ ಹೋಗ್ಯಾನ್ ಚರಿಗೆ ತಗೊಂಡು ಬರ್ತಾನೆ 2 ನಿಮಿಷ.
ಇದು DKಡಿಗೆ ಹೋಗ್ತೀನಿ ಅಂದ್ರಲ್ಲ, ಒಂದು ಡಾನ್ಸ್ ಆಡಿ.
ಓ ಹೌದೌದು, ನಮ್ಮ ಕಾಲಾಗ ರಾಡ್ ಹಾಕ್ಯಾರ ಹಂಗಿಲ್ಲಪ್ಪ.
ಪರವಾಗಿಲ್ಲ ಹಾಡಿ, ಇರ್ಲಿ ಹಾಡಿ.
ಬೆನ್ನಾಗ ಸುರಂಗದ ಹಾರಿ ಬಿಡ್ದಾರ. ಹೌದಲ್ಲ, ಬಗಲ ಕುರ್ರಾಗ್ಯಾವ ಅಲ್ಲೇ
ಏಯ್ ಹಾಡ ಕೇಳ್ರೋ,
ಆಡ್ಲ್ಯಾ? ಲೇ ನನ್ನ ಪರಿಸ್ಥಿತಿ ಹೆಂಗಂತ ಗೊತ್ತೈತಿ, ನೀವು ಆಡಂತೀರಿ. ಅವು ಹೊಡೆದು ಅಂದ್ರೆ ಏನ್ ಮಾಡ್ತಿರ್ಲಿ?
ಏ ಹಾಡ್ರಿ ಹಾಡಿ. ಬಿದ್ದ ಬಿಡ್ತಾರಲ್ರಿ ಇವ್ರು ಕೆಳಗ.
ಎಲ್ಲ ಮನೆ ನಾಲ್ಕು ಹೊಡೆದು ನಮ್ಮಲ್ಲಿ
ಯಾಕ್ರಿ ಇಲ್ಲಿ ಮಲಗಿದ್ದೀರಾ?
ಅದು ಫೋರ್ಸ್ನಾಗ ಯಾಕಮ್ಮ?
ಏನೋ ಒಂಥರ ವಾಸನೆ ಬರ್ತಾ ಇದೆಯಲ್ಲ.
ಏ ಏನು ವಾಸನೆ ಇಲ್ರಿ.
ಹಾ
ಈಗ ಬರ್ಬೇಕಾರ ಮುದೋಳ ಬಸ್ನಾಗ ಕುಂತಿದ್ನ್ಯಾ, ಮಲಗಿ ಹೋಯ್ತು ಕೆಳಗ, ಅದ್ರದ ಗಮ್ಮ ಇದ್ದಷ್ಟು
ಹಾ ಹಾ. ಏ ಛೇ ಛೇ ಛೇ, ಮಲ್ಲಿಗೆ ಹೂವಿಂದ ಅಲ್ಲ ಅಕ್ಕ ಇದು, ಏನೋ ಒಂಥರ ಕಿಮಿಟ್ ಕಿಮಿಟ್ ನಾರ್ತಾ ಇದೆ. ನಿಮ್ಮ ಹತ್ರ ಏನೋ ಐತೆ.
ಐತಿ. ಇನ್ನೊಂದು ಅಲ್ಲಿ ತಗೊಂಡ ಓಡಿ ಮಾಡ್ಕೊಂಡ್ ತಿನ್ನು.
ಆ ಏ ಅದಲ್ರಿ, ನಿಮ್ಮ ಹತ್ರ ಏನೋ ಐತೆ.
ಹಾ ಏ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಹಿಂಗಾದ ಕೆಲಸ ಆಗುದಿಲ್ಲ, ಹೇಳ್ಬಿಡ್ತೀನಿ ತಮ್ಮ.
ಏ ನಿಮ್ಮ ಹತ್ರ ಏನೋ ಐತೆ. ಏನು
ಇನ್ ತಡ್ಕೊಳಕ್ ಆಗುದಿಲ್ಲ ನನಗೆ,
ಏನು ಏನು
ಆಗುದಿಲ್ಲ. ಇದನ್ನ ಮಂಡೆ ಹೇಳ್ತೀನಿ ಹೇಳ್ತೀನಿ.
ಏನ ಏನ್ರೋ
ಅದು
ಹೇಳ್ರಿ, ಹೇಳಿ.
ಒಂದ್ಸತಿ ಎಲ್ಲಮ್ಮ ನೆನ್ಸ್ಕೊಬಿಡ್ತೀನಿ ತಡ್ರಿ.
ಎಲ್ಲವಾ ನೀನ್ ಹಲ್ಕುದು ಉದು ಉದು ಹೇಳಿ.
ಒಂದ್ಸತಿ ವೆಂಕಟರಮಣ ನೆನ್ಸ್ಕೊಂಬಿಡ್ರಿ.
ವೆಂಕಟರಮಣ ಗೋವಿಂದ ಗೋವಿಂದ ಹೇಳ್ರಿ ಹೇಳ್ರಿ ಹೇಳ್ರಿ.
ಅದು ಭಗವಂತ
ಹಾ ಹಾ ಹೇಳ್ರಿ.
ಭಗವಂತ ಹೊರಗೆ ಹೋಗೋ ಜಗದಾಗ ಎರಡು ಬಟ್ಟಿಟ್ಟನ್ರಿ.
ಎರಡು ಬುಟ್ ಐ ಹೊರಗೋಗ ಜಾಗದಾಗ ಎದಕ್ಕಿಟ್ಟ? ತಲ್ಲಿ ಅಣಿ ಮ್ಯಾಗ ಇಡ್ಬೇಕಲ್ಲ.
ಇಟ್ಟವನು ಹೋಗಿ ಕೇಳ.
ಇಟ್ಟನ್ ಏನ್ ಮಾಡ್ಲಾ? ಏನ್ ತೆಗೆದು ಹೋಗ್ಯಾಕಾಗತ್ತೆ ಅವನ?
ಏನಂತ ಬಿಡಿಸಿ ಹೇಳ್ರಿ.
ಅಂದ್ರ ನನಗ ಪೈಲ್ಸ್ ಆಗೈತಪ್ಪಿ.
ಪೈಲ್ಸ್. ಆ ಪೈಲ್ಸ! ಪೈಲ್ಸ!
ಸಣ್ಣ ಸಣ್ಣ ಇಟ್ಟಿಟ್ಟಿರ್ತಾವ.
ಚೂವೆ!
ಯಾಕೆ ಮುಖ ಹಾಕಿ ಉಚ್ಚಕ್ಕೆ ಬಾಯ ಕಡಿಯನ್ನೇ.
ಅಮ್ಮ.
ಅಮ್ಮ ಅನ್ಬೇಡ್ರಿ, ಆಸ್ಪತ್ರೆಗೆ ತೋರ್ಸಿನಿ, ಡಾಕ್ಟರ್ ಹೇಳ್ಯಾನ 15 ದಿವಸ ಬಿಸಿಲಾಗ ಬಗ್ಗಿ ನಿಂತು ಒಣ ಖಾರ ಪುಡಿ ಉದುರ್ಸು, ಉದುರು ಬಿಡ್ತಾವ ಅಂತ ಹೇಳ್ಯಾನ.
ಹ್ಮ್ ವಾ.
ಉದುರು ಬಿದ್ದ ತಕ್ಷಣ ತಂದು ಕೊಡ್ತೀನಿ, ಕಿವಿ ಜುಮುಕಿ ಮಾಡ್ಕೊರಿ ಅವ್ನು.
ಛೀ! ಥು! ನಾನ್ ಇಪ್ಪಲ್ಸಾಗಿರೋನ್ನ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ.
ಪ್ಲೀಸ್ ಕೈ ಮುಗಿತೀನಿ ಮೇಡಮ್.
ಏನ್ರಿ ಕೈ ಮುಗಿತೀರಾ?
ಇದೇ ಆರ್ಕೆಸ್ಟ್ರಾ ಅವ್ರಿಗೆ ಹಾಡಕ್ಕೆ ಆರ್ಡರ್ ಕೊಟ್ಟಿ ನನ್ನ ಮದ್ವಿಗೆ, ಇದೇ ಸೌಂಡಿಗೆ.
ಕೈಯಿಗ್ ಮುಗು. ಯಾರಿಗೆ? ಶಿವಗ? ಹಾ, ಯಾರಿಗ್ ಕೊಟ್ರು ಅಷ್ಟೇ, ನಾನ್ ನಿಮ್ಮನ್ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ.
ಯೋಚನೆ ಮಾಡ್ರಿ ಮೇಡಮ್.
ಏನ್ರಿ ಯೋಚನೆ ಮಾಡ್ತಾರೆ? ಏನ್ ಯೋಚನೆ ಮಾಡ್ತಾರೆ ಅಂತ?
ನಂದು BPL card ಐತ್ರಿ ಮೇಡಮ್.
ಏನ್ ಬಿಪಿ?
ಮೇಡಮ್, ನನ್ ಒಂದು ಕಾಲಿಲ್ರಿ ಮೇಡಮ್, ಯೋಚನೆ ಮಾಡ್ರಿ.
ಏ, ಪೈಲ್ಸ್ ಇಲ್ಲ, ಪೈಲ್ಸ್ ಆಗೈತೆ, ಕಾಲಿಲ್ಲ, ಇಂಥವ್ನ ಮದ್ವೆ ಆಗಿ ನಾ ಏನ್ ಮಾಡ್ಲಿ? ನಿನ್ನ ಮದ್ವೆ ಆಗೋದ್ರ ಬದಲು ಗುಂಪಿನೊಳಗೆ ಯಾರನ್ನಾದ್ರೂ ಬಂದ್ ಮದ್ವೆ ಆದ್ರೆ ಚಲೋ ಇರ್ತದಲ್ಲ.
ಹಂಗೆ ಹೇಳ್ಬಿಡ್ರಿ, ತೊಗೊಂಡು ಹೋಗೇ ಬಿಡ್ತಾರ ಅವರು.
ಹಾ, ಹೌದೇನ್ರೋ? ನಿಮ್ ಮದ್ವೆ ಆಗ್ತೀನನ್ನ ಎದಕ್ಲೆ ಆಗಲ್ಲ ಅಂತಿ?
ಆಗ ಒಂದು ದಿವಸ ಆಗ ಮದ್ವಿ, ಆಮೇಲೆ ನೋಡ್ಕೊಳ್ಳೋಣ.
ನಿಮಗಿಂತ ಸೌಂಡ್ ಮದ್ವೆ ಆದ್ರೆ ಚಲೋ ಇರ್ತದ, ಸೌಂಡ್ ಜಾಸ್ತಿ ಇರ್ತದ ಒಂದು.
ಸೌಂಡ್ ಯಪ್ಪ, ಮತ್ತೊಬ್ರು ತೋಟದ ಬೋರ್ ತೆಗಿಬಾರ್ದು.
ಇರ್ಲಿ ಬಿಡ್ರಿ, ಒಂದ್ ಚರಿಗೆ ನೀರ್ ಕುಡಿತಾನ, ತಪ್ಪೇನೈತಿ?
ಆತ್, ಎಷ್ಟು ಬರಗಿಟ್ರೆ ಏನು ಮಾಡೋಕ್ಕಾಗತ್ತೆ?
ಹಾ, ಅದ್ ಸೌಂಡರ್ಗೂ ನಮಗೂ ಮದ್ವೆ ಮಾಡೋಣ್ರಿ ಹಂಗಾದ್ರೆ.
ಮುಗಿಸ್ರಿ ಇಲ್ಲಿಗೆ ನಿಮ್ಮ ಕತೆ. ಆತ ಆತ, ನಿಮ್ಮ ಇಬ್ರು ಸರ್ಕ ಒಂದು ಡ್ಯಾನ್ಸ್ ಮಾಡ್ರಿ.